ANMR ನ್ಯೂಸ್ಗೆ ಸ್ವಾಗತ. ಕೋನಕುಂಟ್ಲು ಗಿರಿ ಪ್ರದಕ್ಷಿಣೆಯಲ್ಲಿ ನೂರಾರು ಭಕ್ತರು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಶ್ರೀ ಕ್ಷೇತ್ರ ಕೋನಕುಂಟ್ಲು ದೇವಾಲಯದಲ್ಲಿ ಹುಣ್ಣಿಮೆ ಪ್ರಯುಕ್ತ ಶುಕ್ರವಾರ ಸಂಜೆ ಹಮ್ಮಿಕೊಂಡಿದ್ದ ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಭಜನೆ ಮಾಡಿಕೊಂಡು ಗಿರಿ ಪ್ರದಕ್ಷಿಣೆ ಮಾಡಿದರು. ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮದ ಅಂಗವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಯಿತು. ನಂತರ ದೀಪಾರಾಧನೆ ಕಾರ್ಯಕ್ರಮ ನಡೆದ ಮೇಲೆ ಗಿರಿ ಪ್ರದಕ್ಷಿಣೆ ಹಾಕಲಾಯಿತು. ಗಿರಿ ಪ್ರದಕ್ಷಿಣೆ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಪೂಜೆ ಮತ್ತು ಗಿರಿ ಪ್ರದಕ್ಷಿಣೆ ಪ್ರಾರಂಭವಾಯಿತು. ಗಿರಿ ಪ್ರದಕ್ಷಿಣೆ ಕೋನಕುಂಟ್ಲು ವೆಂಕಟರಮಣ ಸ್ವಾಮಿ ದೇವಾಲಯದಿಂದ ಪ್ರಾರಂಭವಾಗಿ ರಾಮಕೋಟಿ, ಸಿದ್ದರಗವಿ, ಹುಲ್ಲೂರಮ್ಮ ದೇವಸ್ಥಾನ, ಸೋಮಾಕ್ಲಹಳ್ಳಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಹನುಮೈಗಾರಹಳ್ಳಿ ಸೀತಾರಾಮ ಸ್ವಾಮಿ ದೇವಾಲಯ ಮಾರ್ಗವಾಗಿ ಕೋನಕುಂಟ್ಲು ದೇವಾಲಯದಲ್ಲಿ ಸೇರಿಕೊಂಡಿತು. ನಂತರ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ನಂತರ ಗಿರಿ ಪ್ರದಕ್ಷಿಣೆಯಲ್ಲಿ ಭಾಗವಹಿಸಿದವರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗಿರಿ ಪ್ರದಕ್ಷಿಣೆಯಲ್ಲಿ ಸುತ್ತಮುತ್ತಲಿನ ಪುರುಷರು, ಮಹಿಳೆಯರು ಸೇರಿದಂತೆ ನೂರಾರು ಮಂದಿ ಭಾಗವಹಿಸಿದ್ದು ವಿಶೇಷ.
ఈడ వేయండి, ఈడ వేయండి సైడ్కి. రామ్కోట్లే వేసేయండి, రామ్కోట్లే.
ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಗೋವಿಂದ ಹರಿ ಗೋವಿಂದ.
ప్రతి ఒక్కరికి మొబైల్ వచ్చేస్తుంది కదా. సంవత్సరం దిన.
బాగా వచ్చేది మళ్ళీ వీడియోలో.
1080p ఉందిలేనా?
తీస్తానంలే.
దాంట్లో వస్తుందన్న బాగా నువ్వు దానికన్నా ఏమన్నా ఫోన్.
ఎట్లా వస్తుంది?
యాడ వెళ్ళి బాధపడుతుంది మాట్లాడొద్దన్న వాయిస్.
ఆ తీవుదులేండి, దాదాపు చెడిపోయింటే ఫోన్ ఎత్తుకోండి.
తాత చీజ్ అను.
అయాలయ్య రామయ్య,
అంతేనా?
అయాలయ్య రామయ్య.
చాలేనా? స్టాప్ చేసేనా చాలు.